ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ GEN news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕಂತ ಟಾಪಿಕ್ ಬಂದು ತುಟ್ಟಿ ಭತ್ಯೆ, Dearness Allowance. ತುಟ್ಟಿ ಭತ್ಯೆನ ಏಳನೇ ವೇತನ ಆಯೋಗದಲ್ಲಿ ಫಾರ್ಮುಲಾನ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಕ್ಕೆ ಚೇಂಜ್ ಮಾಡಿದ್ದಾರೆ, ಅದರ ಪರಿಣಾಮ ಏನು, ನಮಗೆ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ ತಿಳ್ಕೊಳ್ಳೋಣ ಬನ್ನಿ. 65ನೇ ಪಾಯಿಂಟು ವೇತನ ಆಯೋಗದ ವರದಿಯಲ್ಲಿ ನೋಡಿದ್ರೆ, ದಿನಾಂಕ 1-1-2016ರಂದು ಜಾರಿಗೆ ತರಲಾದ ಪರಿಷ್ಕೃತ ಕೇಂದ್ರ ವೇತನ ರಚನೆಯಲ್ಲಿ, ಅಂದರೆ ಕೇಂದ್ರ ವೇತನ ಏಳನೇ ವೇತನ ಆಯೋಗದ ಕೇಂದ್ರದಲ್ಲಿ, ಅದರಲ್ಲಿ 1-1-2016ರಂದು ಅನ್ವಯವಾಗುವ ತುಟ್ಟಿ ಭತ್ಯೆಯನ್ನು ಭಾರತ ಸರ್ಕಾರವು ತಟಸ್ಥಗೊಳಿಸಿತು ಎಂಬುದನ್ನು ಗಮನಿಸಬಹುದಾಗಿದೆ. ಆ ಕಾಲಘಟ್ಟದಲ್ಲಿ ಸೂಚ್ಯಂಕ ಹಂತವು 261.4 ಆಗಿತ್ತು. ಅದೇ ರೀತಿ ಈ ಆಯೋಗದ ಶಿಫಾರಸುಗಳಲ್ಲಿ ದಿನಾಂಕ 1-7-2022ರಂದು ಅನ್ವಯವಾಗುವ ತುಟ್ಟಿ ಭತ್ಯೆ ಸೂಚ್ಯಂಕ ಹಂತ 361.704ರಲ್ಲಿ ಸಂಪೂರ್ಣವಾಗಿ ನಿಷ್ಪರಿಣಾಮಗೊಳಿಸಲಾಗಿದೆ. ಇದರನುಸಾರ ದಿನಾಂಕ 1-1-2023ರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡುವುದಕ್ಕಾಗಿ 0.722, ಯಾವ ಥರದಲ್ಲಿ ಅಂದರೆ 261ನ್ನು 361 ಪಾಯಿಂಟ್ 261 ಯಾವುದು? 2016ರಲ್ಲಿ ಇದ್ದಿದ್ದು ತುಟ್ಟಿ ಭತ್ಯೆ. 361 ಯಾವುದು? 1-7-2022ರಲ್ಲಿರೋ ತುಟ್ಟಿ ಭತ್ಯೆ. ಇದನ್ನು ಭಾಗಿಸಿದ್ರೆ ಬರುವಂಥದ್ದು 0.722 ಗುಣಾಕಾರಾಂಶವು ಅನ್ವಯವಾಗುತ್ತದೆ. ಇದು 1:0.722 ಅನುಪಾತಕ್ಕೆ ಕಾರಣವಾಗುತ್ತದೆ. ಅಂದರೆ ಭಾರತ ಸರ್ಕಾರದಿಂದ ಮಂಜೂರಾಗುವ ಪ್ರತಿ ಶೇಕಡ 1ರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಮಂಜೂರಾಗುವ ತುಟ್ಟಿ ಭತ್ಯೆಯನ್ನು 0.722ಗೆ ತಟಸ್ಥಗೊಳಿಸಲಾಗಿದೆ. ಅಂದರೆ ಈ ರೀತಿ ಕೊಡಬೇಕು ಅನ್ನೋದು ವೇತನ ಆಯೋಗದಲ್ಲಿರುವಂಥ ವರದಿ. ₹1 ಕೊಟ್ಟರೆ ಕೇಂದ್ರ ಸರ್ಕಾರದಲ್ಲಿ ಅದನ್ನು 72 ಪೈಸೆಗೆ ಮಾತ್ರ ಲಿಮಿಟ್ಗೊಳಿಸಬೇಕು ಅನ್ನೋದು ಇದರ ಉದ್ದೇಶ. ಯಾಕೆ ಮಾಡಿದ್ದಾರೆ ನೆಕ್ಸ್ಟ್ ಹೇಳ್ತೀನಿ ಬನ್ನಿ. ನಮಗೆ ಓವರಾಲ್ ಇನ್ಕ್ರಿಮೆಂಟ್ ಎಷ್ಟಾಗಿದೆ ಗೊತ್ತಾ ಹೇಳಿದರೆ 58.5%. 58% ಅಷ್ಟು ನಮಗೆ ಇನ್ಕ್ರಿಮೆಂಟ್ ಆಗಿದೆ. ಅಂದರೆ ಹಳೆ ಬೇಸಿಕ್ಕು ನಮಗೆ ಇದು 10,000. ಆ ಬೇಸಿಕ್ ಈಗ ಚೇಂಜ್ ಆಗಿ 10,000 ಬೇಸಿಕ್ ಜಾಗದಲ್ಲಿ 15,850ಅಷ್ಟು ಬಂದಿದೆ. ಅಂದರೆ ಇದು ಚೇಂಜ್ ಆಗ್ಬೋದು, ಬಟ್ ಓವರಾಲ್ ಇನ್ಕ್ರಿಮೆಂಟ್ ತೊಗೊಂಡ್ರೆ ಆ್ಯಾವ್ರೇಜ್ ಆಗಿ 58%, 10,000 ಇದ್ದಿದ್ದು 15,000 ಆಗಿದೆ. 10,000ಕ್ಕೆ ಇನ್ಕ್ರಿಮೆಂಟ್ಗೆ 4,000 ಏನಾದ್ರು DA ಜಾಸ್ತಿ ಮಾಡಿದರೆ 10,000 ಬೇಸಿಕ್ಗೆ ಬರ್ತಾಯಿದ್ದು ₹400 ಜಾಸ್ತಿ ಆಗ್ತಾಯಿತ್ತು. ಈ ತಿಂಗಳು ನಂದು 10,000 ಇದೆ ಬೇಸಿಕ್ಕು, DA ಘೋಷಣೆ ಮಾಡ್ತಾರೆ 4%, ಆಗ ₹10,400 ನನ್ನ ಸಂಬಳ ಬರ್ತಾ ಇದ್ದಿತ್ತು. ಅದೇ ಈಗ ಹೊಸ ಬೇಸಿಕಲ್ಲಿ ಏನಾಗಿದೆ, ₹15,850 ಇದೆ. ₹15,850ಗೆ 4% ಕೊಡೋಕ್ಕಾಗತ್ತಾ? ಇಲ್ಲ, ತುಂಬ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಅದನ್ನ 0.722 ಇದೆಯಲ್ಲ, ಅದಕ್ಕೆ ಮಲ್ಟಿಪ್ಲೈ ಮಾಡ್ಕೊಳ್ಳಿ. 4% ಇದ್ದಿದ್ದು 3% ಆಗುತ್ತೆ. ಆ 3% ಇನ್ಕ್ರಿಮೆಂಟ್ ಕೊಟ್ಟರೆ ₹476 ಬರುತ್ತೆ. 400ಕ್ಕಿಂತ ₹476 ನಮ್ಗೆ ಜಾಸ್ತಿನೇ ಬಂದಿದೆ, ಹೌದಲ್ವಾ? ಹಳೆ ಏನಿದು ಇತ್ತು DA, ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಗೆ ಹೊಸ DA ಅನುಕೂಲನೇ ಆಗ್ತಾಯಿದೆ. ಬಟ್ ಈ ಬೇಸಿಕ್ಕಿಗೆ ಹಳೆ DA ಕೊಡೋಕ್ಕಾಗಲ್ಲ ಅಂತೇಳಿ ಏನು 0.722 ಕೊಟ್ಟಿದ್ದಾರೆ, ಅದರಲ್ಲಿ ಅದ್ರ ಪ್ರಕಾರ ಕೂಡ ಅನುಕೂಲನೇ ಆಗ್ತಾಯಿದೆ. ₹76 ಜಾಸ್ತಿ ಇದೆ. ಆದರೆ ಏನಾಗುತ್ತೆ, 476 ರೂಪಾಯಿ ನಮ್ಗೆ ಜಾಸ್ತಿ ಬಂದ್ರೂ ಒಂದೇ ಒಂದು ಪ್ರಾಬ್ಲಮ್ ಇದೆ. ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಹೊಸ ಪೇ ಸ್ಕೇಲ್ ಏನಾದರೂ ತಂದರೆ, ಅವರು ಎಂಟನೇ ವೇತನ ಆಯೋಗಕ್ಕೆ ಹೋದರೆ ಸೆಂಟ್ರಲ್ ಗೌರ್ಮೆಂಟವರು ಅವರು ಮತ್ತೆ ತಟಸ್ಥಗೊಳಿಸ್ತಾರೆ, DAನ ಕಡಿಮೆ ಮಾಡ್ತಾರೆ, ಅವ್ರ ಬೇಸಿಕ್ ಕೂಡ ಜಾಸ್ತಿ ಆಗುತ್ತೆ. ಆಗ ಅವರು ಈಗ ನಮ್ಮ 0.722 ಹೇಳಿದಾರಲ್ಲ, ಅವ್ರೇನಾದ್ರೂ ಒಂದು ಆ್ಯಾವ್ರೇಜ್ 0.65 ತಂದರೆ 0.65ಗೆ ಮತ್ತೆ ನಾವು 0.722 ಕೊಟ್ಟರೆ ನಮ್ಗೆ ಅರ್ಧನೂ ಕೂಡ DA ಬರಲ್ಲ. ಆಗ ಈಗ ಏನು ಬರ್ತಾ ಇದೆ ಅದು ಇದೊಂದೇ ಇದರಲ್ಲಿ ಪ್ರಾಬ್ಲಮ್ ಇರುವಂಥದ್ದು. ಈಗೇನು ನಮಗೆ ಕೊಡ್ತಾ ಇದ್ದಾರೆ, ಈಗ ಕೇಂದ್ರ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ DA ನಮ್ಮ ರಾಜ್ಯ ಸರ್ಕಾರದ ಏಳನೇ ವೇತನ ಆಯೋಗದ DAಗೆ ಯಾವುದೇ ಪ್ರಾಬ್ಲಮ್ಗಳಿಲ್ಲ. ಹಳೆ DAಗಿಂತಲೂ ನಮಗೆ ಅನುಕೂಲವಾಗಿ ಇದ್ದೀವಿ. ಬಟ್ ಕೇಂದ್ರ ಸರ್ಕಾರ ಏನಾದರೂ ಎಂಟನೇ ವೇತನ ಆಯೋಗಕ್ಕೆ ಹೋದರೆ ನಮಗೆ ಲಾಸ್ ಆಗ್ಬೋದು. ಈ ಸಂದರ್ಭದಲ್ಲಿ ನಮ್ಮ ಯಾರು ಆ ಟೈಮಲ್ಲಿ ಯಾರು ಇರ್ತಾರೆ, ಕರ್ನಾಟಕ ಸರ್ಕಾರಿ ನೌಕರ ಅಧ್ಯಕ್ಷರು ಇದನ್ನು ಗಮನಕ್ಕೆ ತಂದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಆ ಟೈಮ್ನಲ್ಲಿ. ಈಗೆಲ್ಲರಿಗೂ ತಮ್ಗೆ ಅರ್ಥ ಆಗಿದೆ ಅಂತ ಹೇಳ್ಕೊಳ್ತೀನಿ. ಮತ್ತೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಸಿಂಪಲ್ಲಾಗಿ. ನಮಗೆ ಇನ್ಕ್ರಿಮೆಂಟ್ ಆಗಿರೋದು 58% ಇನ್ಕ್ರಿಮೆಂಟ್ ಆಗಿದೆ. ಆದ್ದರಿಂದ ನಮ್ಮ ಬೇಸಿಕ್ ಜಾಸ್ತಿ ಆಗಿದೆ. ಬೇಸಿಕ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಹಳೆ ಥರದಲ್ಲೇ DA ಕೊಡೋಕ್ಕಾಗಲ್ಲ. ಆದ್ದರಿಂದ ಒಂದು ಫಾರ್ಮುಲಾ ಕಂಡುಹಿಡ್ಕೊಂಡು 0.722 ಅನ್ನೋದು ಕೊಟ್ಟಿದ್ರೆ 0.722 ಪ್ರಕಾರ ನಮಗೆ ಕೊಟ್ಟರು ನಮಗೆ ಜಾಸ್ತಿನೇ ಆಗುತ್ತೆ, ಹೆಚ್ಚು ಕಡಿಮೆ DA ಕಡಿಮೆ ಅಂತೂ ಏನಾಗಲ್ಲ. 4% ಜಾಗದಲ್ಲಿ 4.7% ಅಷ್ಟು ಬರ್ತಾ ಇದೆ ನಮಗೆ, ಸರಿನಾ? ಹಳೆದ್ರಲ್ಲಿ 4% ಕೊಟ್ಟಿದ್ರು ನಮ್ಗೆ 4.76% ಬರ್ತಾ ಇದೆ, 3% ಇನ್ಕ್ರಿಮೆಂಟ್ಗೂ ಕೂಡ ಕನ್ವರ್ಟ್ ಮಾಡಿಕೊಂಡ್ರೆ. ಬಟ್ ಏನಾದ್ರೂ ಸೆಂಟ್ರಲ್ ಗೌರ್ಮೆಂಟು ಹೊಸ DA ತೊಗೊಂಡ್ರೆ ಅವರು ಕಡಿಮೆ ಮಾಡ್ತಾರೆ, ಬೇಸಿಕ್ ಜಾಸ್ತಿ ಮಾಡಿದ್ರಲ್ವ ನಮಗೇನೆ. ಆ ಟೈಮಲ್ಲಿ ನಮ್ಗೆ ಇದೇ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಮ್ಗೆ ಲಾಸ್ ಆಗುತ್ತೆ. ಅದಕ್ಕೆ ಆ ಟೈಮ್ನಲ್ಲಿ ಯಾರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಿರ್ತಾರೆ, ಸರ್ಕಾರಕ್ಕೆ ಇದು ಗಮನಕ್ಕೆ ತಂದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದಷ್ಟು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ.